सोड रे कर्नाटका आम आम कर्नाटका उलयना कर्नाटका आहाय तेंकाय भायर माराय तूं ते लामाणी चड मोगान उलयनाक तूं कळ्ळें तुका न्हू हो चड लामाणी मोगान आहा स्पिकर सर तूं मोगान आहा तो जाणाय रे आमी बरो राव सुसेगाद मातशे मातशे राव तुगे कोटो आमकां णव म्हयन्यान मातशे राव स्पीकर सर.
ಗೋವಾದಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇರುವಂತದ್ದು, ಕನ್ನಡಿಗರ ಪ್ರವಾಸಿಗರ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು ನಾವು ಕೇಳ್ತಾ ಇದ್ದೀವಿ. ಇತ್ತೀಚೆಗೆ ಒಂದು ಹಂತ, ಒಂದು ಹೆಜ್ಜೆ ಮುಂದೆ ಹೋಗಿ ಕಾಂಗ್ರೆಸ್ ಶಾಸಕ, ಅದು ವಿಧಾನಸಭಾ ವಿರೋಧ ಪಕ್ಷದ ನಾಯಕ ಯೂರಿ ಅಲೋಮೋ ಎನ್ನುವಂತ ಶಾಸಕ ಕರ್ನಾಟಕದ ಲಂಬಾಣಿ ಜನರ ವಿರುದ್ಧ, ಕನ್ನಡಿಗರ ವಿರುದ್ಧ ಅವ್ರನ್ನ ಗೋವಾದಿಂದ ಆಚೆ ಹಾಕ್ಬೇಕನ್ನುವಂತ ಮಾತನ್ನ ಅಧಿವೇಶನದಲ್ಲಿ ವಿಧಾನಸಭೆಯಲ್ಲಿ ಹೇಳ್ತಾನೆ. ಆ ಮಾತನ್ನ ಆಡಿರುವಂತದ್ದು ಒಕ್ಕೂಟದ ವ್ಯವಸ್ಥೆಗೆ ಬೆಂಕಿ ಹಚ್ಚುವ ಕೆಲಸವನ್ನ ಯೂರಿ ಅಲೋನ್ ಅವರು ಮಾಡಿದ್ದಾರೆ. ಅವರ ವಿರುದ್ಧ ಕೇಂದ್ರ ಸರ್ಕಾರ ಈ ಕೂಡಲೇ ಕ್ರಮ ತಗೋಬೇಕು. ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾವ ರಾಜ್ಯದವರು ಎಲ್ಲಿ ಹೋದರೂ ಬದುಕಲಿಕ್ಕೆ ಅವಕಾಶ ಇದೆ, ಯಾವ ದೇಶದಲ್ಲಿ ಹೋದರೂ ಬದುಕಲಿಕ್ಕೆ ಅವಕಾಶ ಇದೆ. ಇಂತಹ ಸಂದರ್ಭದಲ್ಲಿ ಕನ್ನಡಿಗರ ವಿರುದ್ಧ ಯೂರಿ ಅಲೋನೋ ಅವರು ಮಾತಾಡಿರುವಂತದ್ದು ದೇಶದ್ರೋಹದ ಕೇಸನ್ನ ಹಾಕ್ಬೇಕನ್ನುವಂತ ಒತ್ತಾಯವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಮಾಡ್ತಾ ಇದೀವಿ. ಅದೇ ರೀತಿ ನಮ್ಮ ಕೇಂದ್ರದಲ್ಲಿರುವಂತಹ ಎಲ್ಲ ಲೋಕಸಭಾ ಸದಸ್ಯರು ಕೇಂದ್ರದ ಮೇಲೆ ಒತ್ತಡವನ್ನ ಹಾಕಿ ಅವರ ವಿರುದ್ಧ ದೇಶದ್ರೋಹದ ಕೇಸನ್ನು ಹಾಕಬೇಕು, ಅವರ ಸದಸ್ಯತ್ವವನ್ನ ರದ್ದು ಮಾಡಬೇಕನ್ನುವಂತ ಒತ್ತಾಯವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದ್ದೀವಿ. ಒಂದು ಪಕ್ಷ ಮಾಡದೇ ಇದ್ದಲ್ಲಿ ಕರ್ನಾಟಕಕ್ಕೆ ಕಾಲಿಟ್ಟರೆ ಅವರಿಗೆ ತಕ್ಕ ಶಾಸ್ತಿಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತೀವಿ. ಇಲ್ಲ ಅಂದ್ರೆ ಕನ್ನಡಿಗರ ವಿರುದ್ಧ ಕಾಲ್ ಕೆರೆದು ಜಗಳಕ್ಕೆ ಬಂದ್ರೆ ಗೋವಾದಲ್ಲಿ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಜನ ಉತ್ತರ ಕರ್ನಾಟಕದ ಮತ್ತು ಕರ್ನಾಟಕದ ಜನತೆಯಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಗೋವಾದಲ್ಲಿ ಬೃಹತ್ ಪ್ರಮಾಣದಲ್ಲಿ ಹೋರಾಟವನ್ನ ಮಾಡಿ ಅವರಿಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ನಮಸ್ಕಾರ ಎಲ್ಲ ಕನ್ನಡದ ಬಂಧುಗಳಿಗೆ. ಆ, ನಾನು ಬೆಳಿಗ್ಗೆಯಿಂದ ನೋಡ್ತಾ ಇದ್ದೆ, ಆ, ಎಲ್ಲ ಒಬ್ಬರ ಮೇಲೆ ಒಬ್ಬರದ್ದು ಸ್ಟೇಟ್ಮೆಂಟು, ವಾಯ್ಸ್ ಮೆಸೇಜು ಮತ್ತು ಒಬ್ಬರದೊಬ್ಬರ ಬಗ್ಗೆ ಡಿಸ್ಕಷನ್ ಎಲ್ಲ ನಡೀತಾ ಇತ್ತು. ತುಂಬ ಸಂತೋಷದ ವಿಷಯ ಅಂತ ಹೇಳಿದರೆ ಕನ್ನಡದವರು ಒಟ್ಟಾಗ್ತಿದ್ದಾರೆ, ನಾವೆಲ್ಲ ಒಟ್ಟಾಗ್ತಿದ್ದೇವೆ. ಅಂದರೆ ಒಂದು ಕನ್ನಡದ ಬಗ್ಗೆ ಒಂದು ಮಾತು ಅಧಿವೇಶನದಲ್ಲಿ ನಡೀತು ಅಂತ ಹೇಳಿದ ತಕ್ಷಣ ಎಲ್ಲರೂ ಸೇರಿ ಡಿಸ್ಕಷನ್ ಮಾಡಿದ್ವಿ. The this is ಇದು ಎಂಥದ್ದು ಗುಡ್ ಗುಡ್ ಲಕ್ ಅಂತ ಹೇಳ್ತಾರೆ ಅದಕ್ಕೆ. ಒಳ್ಳೆಯ ವಿಷಯ, ಆ, ಒಳ್ಳೆಯ ಸಿಚುವೇಶನ್ನು ಕ್ರಿಯೇಟ್ ಆಗಿದೆ. ಮತ್ತು ಅದರಲ್ಲಿ ಕೆಲವು ಡಿಸ್ಕಷನ್ ಎಲ್ಲ ನಿಮ್ಮದಿತ್ತು. ಕನ್ನಡ ಸಂಘದವರು ಯಾಕೆ ಮಾತಾಡಲಿಲ್ಲ, ಕನ್ನಡ ಸೆಲ್ಲಿನ ಅಧ್ಯಕ್ಷರು ಯಾಕೆ ಮಾತಾಡಲಿಲ್ಲ, ಇವ್ರು ಮಾತಾಡಲಿಲ್ಲ, ಅವ್ರು ಮಾತಾಡಲಿಲ್ಲ. ಹಂಡ್ರೆಡ್ ಪರ್ಸೆಂಟು ನಿಮ್ಮ ಕ್ವಶನ್ಗಳಿಗೆ ಕ್ವಶನ್ಗಳಿಗೆ ಸ್ವಾಗತಾರ್ಹವಾದ ಕ್ವಶನ್. ಆದರೆ ಯಾರ್ಯಾರು ಏನೇನು ಮಾತಾಡ್ತಾರೆ ಅಂತೇಳಿ ಗೊತ್ತಾಗಬೇಕಲ್ವ?
ನೀವು ಏನು ಮಾತಾಡ್ತೀರ ಅಂತಲೇ ನನಗೆ ಗೊತ್ತಾಗ್ದಲೇ ನಾನು ಅದ್ರ ಬಗ್ಗೆ ಅದ್ರ ಮೊದಲೇ ನಿಮಗೆ ನಾನು ರಿಯಾಕ್ಷನ್ ರಿಯಾಕ್ಟ್ ಮಾಡಿದರೆ ಅದರ ಅರ್ಥ ಇಲ್ಲ. ಆದ್ದರಿಂದ ಪ್ರತಿಯೊಂದು ನಮ್ಮ ಕನ್ನಡ ಬಿ ಜೆ ಪಿ ಸೆಲ್ಲಿನಲ್ಲಿರುವ ಲೀಡರ್ಗಳು ಮತ್ತು ನಮ್ಮ ಕನ್ನಡದ ಬಂಧುಗಳು ಎಲ್ಲರಿಗೂ ಹೇಳುವುದೇನೆಂದರೆ, ಈಗ ಇದೆಲ್ಲ ಡಿಸ್ಕಷನ್ ಆಯಿತು, ಆದರೆ ಅದು ಫುಲ್ ವಿಡಿಯೋ ಯಾರು ನೋಡಿದ್ದಾರೆ? ಯಾರಾದರೂ ಅದು ಫುಲ್ ವಿಡಿಯೋ ನೋಡಿದರೆ, ಯಾಕಂತೇಳಿದರೆ ವಾಟ್ಸಪ್ಪಲ್ಲಿ ಎಲ್ಲ ಬರೋದಿಲ್ಲ, ಸ್ವಲ್ಪ ಮಾತ್ರ ಬರೋದು. ಅದ್ರ ಯಾರವರು ಇವರೇ ಅವನು ಅವನು ಅಪೋಸಿಷನ್ ಲೀಡರ್ ಮಾತಾಡಬೇಕಾದ್ರೆ ಈ ಕಡೆಯಿಂದ ಯಾರು ಎಮ್ ಎಲ್ ಎ ಏನು ಹೇಳಿದ್ದಾರೆ, ಯಾರು ಅದ್ರ ಬಗ್ಗೆ ಡಿಸ್ಕಷನ್ ಏನಾಗಿದೆ, ಎಂಥದ್ದಾಗಿದೆ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಆದ್ದರಿಂದ ಆ ಫುಲ್ ವಿಡಿಯೋ ಏನಾರಿದ್ದರೆ ಪ್ಲೀಸ್ ಈ ಗ್ರೂಪಲ್ಲಿ ಹಾಕ್ಬಿಡಿ. ಅದು ಅದು ನೋಡುವ ಅದರಲ್ಲಿ ಏನು ಎಂಥದ್ದು ಡಿಸ್ಕಷನ್ ಆಗಿದೆ ಅಂತೇಳಿ. ಆ ನಂತರ ನೀವು ಮೀಟಿಂಗ್ ಕರೀರಿ ಎಲ್ಲರನ್ನು, ಯಾವಾಗ ಮೀಟಿಂಗ್ ಅಂತ ಹೇಳಿ ನಾನು ಬರ್ತೀನಿ, ಆಗ ಅದ್ರಲ್ಲಿ ನಾವು ಡಿಸ್ಕಸ್ ಮಾಡುವ. ಎಲ್ಲ ಎಲ್ಲ ನಮ್ಮ ಎಲ್ಲ ಲೀಡರ್ಗಳಿಗೆ ಹೇಳ್ತಾ ಇರೋದು, ಎಲ್ಲ ಬಿ ಜೆ ಪಿ ಸೆಲ್ಲಿನಲ್ಲಿ ಇರುವಂಥ ಎಲ್ಲ ಮೆಂಬರ್ಸ್ಗಳಿಗೂ ನಾನು ಹೇಳ್ತಿರೋದೇನೆಂದರೆ, ಯಾವುದೇ ವಿಷಯದಲ್ಲಿ ಡಿಸ್ಕಷನ್ ಮಾಡಬೇಕಾದ್ರೆ ಅದ್ರ ಬಗ್ಗೆ ನಮಗೆ ಎಸ್ಪೆಷಲಿ ನನಗೆ ಗೊತ್ತಿರಬೇಕು. ಇಲ್ಲಿ ನಾನು ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋದು ನನ್ನಲ್ಲಿ ಆಗೋದಿಲ್ಲ. ಆದ್ದರಿಂದ ಪ್ಲೀಸ್ ನಿಮ್ಮೆಲ್ಲ ಕೈ ಮುಗಿದು ಕೇಳ್ಕೊಳ್ತೇನೆ, ಏನು ಅದು ಡಿಸ್ಕಷನ್ ಆಗಿದೆ ಇದರಲ್ಲಿ ಪಾರ್ಲಿಮೆಂಟಲ್ಲಿ, ಅದ್ರ ಬಗ್ಗೆ ಒಂದು ಫುಲ್ ವೀಡಿಯೋ ತೆಗೀರಿ. ಆ ವಿಡಿಯೋನ ಗ್ರೂಪಲ್ಲಿ ಹಾಕಿ ಅದ್ರ ನೋಡುವ ಏನು ಎಂಥದಂತೇಳಿ. ಮತ್ತೆ ಒಂದು ಮೀಟಿಂಗ್ ಕರೀರಿ, ಯಾವಾಗ ಎಲ್ಲಿ ಎಂಥದಂತೇಳಿ ಬರ್ತೇವೆ, ಅಲ್ಲಿ ಡಿಸ್ಕಷನ್ ಮಾಡುವ. ಅಲ್ಲಿ ಮತ್ತೆ ಎಲ್ಲಿ ಎಂಥದ್ದು ಹೇಗೆ ಮಾಡೋದು, ಯಾವ ಥ್ರೂ ಅಲ್ಲಿ ನಾವು ಯಾರಿಗೆ ಕಂಪ್ಲೇಂಟ್ ಮಾಡಬೇಕು, ಯಾರ ಹತ್ರ ಕಂಪ್ಲೇಂಟ್ ಮಾಡಿದರೆ ಏನು ಅದಕ್ಕೆ ಎಫೆಕ್ಟ್ ಸಿಗುತ್ತೆ ಅಂತೇಳಿ ನಾವು ತಿಳ್ಕೊಳ್ಳೋಣ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಮತ್ತು ಇನ್ನೊಂದು ಸಲ ನಾನು ಹೇಳ್ತೀನಿ, ನಾವು ಕನ್ನಡದವರು ಒಟ್ಟಾಗ್ತಿದ್ದೇವೆ. ಯಾಕಂದರೆ ಒಂದು ಟೈಮಲ್ಲಿ ಇಂಥ ವಿಷಯಕ್ಕೆ ಯಾರೂ ರಿಯಾಕ್ಷನ್ ರಿಯಾಕ್ಷನ್ ಮಾಡ್ತಾ ಇರಲಿಲ್ಲ. ಆದರೆ ಇವತ್ತು ಕನ್ನಡದವರ ಬಗ್ಗೆ, ನಮ್ಮ ಬಂಜಾರ ಸಮಾಜದ ಬಗ್ಗೆ ಮಾತಾಡಿದಂತಲ್ಲಿ ಎಲ್ಲರೂ ಒಟ್ಟಾದಂದರೆ ಭಾಳ ಖುಷಿಯ ಸಂಗತಿ. ಇನ್ನು ಮುಂದೆ ಇಷ್ಟೇ ಇಲ್ಲ, ನಮಗೆ ಒಟ್ಟಾಗಲಿಕ್ಕೆ ಇನ್ನೂ ಇದೆ, ಇನ್ನೂ ನಾವು ಒಂದಾಗಲಿಲ್ಲ. ನನ್ನ ಲೆಕ್ಕದಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ನಾವು ಒಂದಾಗಿದ್ದೇವೆ, ನಾವು ಹಂಡ್ರೆಡ್ ಪರ್ಸೆಂಟ್ ಒಂದಾಗಬೇಕು ಅಂತ ನಾನು ಕೇಳಿಕೊಂಡು ನಾನು ನಿಮಗೆಲ್ಲರಿಗೆ ನನ್ನ ನಮಸ್ಕಾರ. ಪ್ಲೀಸ್ ಇನ್ನೊಂದು ಸಲ ನಾನು ಹೇಳಿದ ಬಗ್ಗೆ ನೀವು ಚಿಂತನ ಮಂಥನ ಮಾಡಿ. ನಾನು ಯಾವಾಗಲೂ ನಿಮ್ಮ ಜೊತೆಗಿದ್ದೇನೆ, ಕನ್ನಡದವ್ರ ಜೊತೆಗೆ.